ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಸಂಕ್ರಾಂತಿ ಹಬ್ಬ ಇವತ್ತು. ಅದಕ್ಕೋಸ್ಕರ ರಂಗೋಲಿ ಹಾಕಿ ಎಲ್ಲ ಎಲ್ಲ ಮಾಡೀನಿ. ಅಲ್ಲಿ ಗಡಿಗೆ ಎಲ್ಲ ಇಟ್ಟಿನಿ ನೋಡ್ರಿ. ಈ ಥರ ಇಡಬೇಕು. ಇನ್ನು ಬಾಕ್ಲಿ ಇಡ್ತಾಯಿದ್ದೀನಿ ಈಗ. ಈ ಥರ ಎಲ್ಲ ಮಾಡಬೇಕು. ಎಂಡೆ ಕೂಟ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್, ಈ ಥರ ಕುಂಕುಮ ಇಟ್ಟು. ಇದು ನೋಡ್ರಿ ಫ್ರೆಂಡ್ಸ್, ಸಜ್ಜೆ, ಇದು ಬೇಳೆ, ಜೋಳ, ಅಕ್ಕಿ ಎಲ್ಲ ಮಿಕ್ಸ್ ಆಯ್ತು. ಇದ್ರಾಗ ಹಾಕಿ ಇಡಬೇಕು. ಮುಚ್ಚಳ ಥರ ಗ್ಯಾಪ್ ಬಿಟ್ಟು ಇಡಬೇಕು. ಇನ್ನೊಂದು ಕೆಂಪು ಕುಂಕುಮ ಹಚ್ಚಿದ್ರಲ್ಲ, ಜಾಗ ಬೇಕು, ಅದಕ್ಕೋಸ್ಕರ ಬಿಟ್ಟಿನಿ. ಇವಾಗ ಕೆಂಪು ಕುಂಕುಮ ಇಡ್ತೀನಿ. ಆ ಕಡೆ ಅವಲೇ ಒಂದು ಬಾಗ್ಲು ಇಟ್ಬಿಟ್ಟಿನಿ. ಇದು ಈ ಕಡೆ ಒಂದೇ ಇಟ್ಟಿರೋದೆಲ್ಲ. ನಮ್ಮಮ್ಮ ಇದ್ದಿದ್ರೆ ಬೇಸ್ ಮಾಡ್ತಿದ್ಲು ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಮಮ್ಮ ಅಲ್ಲಿ ಸಂಘ ಕಟ್ಟಕ.
ಇತ್ತು
ಮ್ಯಾಗ
ನಿಲ್ಲಕ್ಕೆ.
ನಿಲ್ಲಿಕ್ಬೇಕು ಹಿಂಗ.
ಹಾಂ, ಮೇಲೆ.
ಇದೆಲ್ಲ ಮಾಡಿ ಪೂಜೆ ಮಾಡ್ತೇವೆ ನೋಡ್ರಿ ಫ್ರೆಂಡ್ಸ್. ಕುಂಬಳಕಾಯಿ ನೋಡ್ರಿ ಫ್ರೆಂಡ್ಸ್, ಈ ಥರ ಕೊಯ್ಬೇಕು. ಕೊಯ್ದು ಹಿಂಗೆ ಇಡುವ. ಇವೆಲ್ಲ ಇಟ್ಕೊಂಡು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಅವಾಗ ನಮ್ಮಮ್ಮ ಬರ್ತಾಳೆ, ಅವಾಗ ಅಡುಗೆ ಮಾಡ್ತಾಳೆ, ನೋಡಿಸ್ತಾಳೆ ಅವಾಗ ನಿಮಗೆ.
ಫ್ರೆಂಡ್ಸ್, ನಾನು ಇದ್ದಿಲ್ಲ, ಸಂಘ ಕಟ್ಟಕ್ಕೆ ಹೋಗಿದ್ದೆ. ಒಂಬತ್ತು ಗಂಟೆಗೆಲ್ಲ ಲೋನ್ ಕಟ್ತೀವಿ, ಅದಕ್ಕಾಗಿ ಲೋನ್ ಕಟ್ಟಕ್ಕೆ ಹೋಗಿದ್ದಕ್ಕೆ ನನ್ನ ಮಗಳು ಎಣ್ಣೆ ನೀರು ಹಾಕಿ ಹೋಗಿದ್ದೆ, ಎಲ್ಲ ರೆಡಿ ಮಾಡಿ ಕೊಟ್ಟೋಗಿದ್ದೆ. ಅದು ರಂಗೋಲಿ ಹಾಕಿ ಕಲರ್ ತುಂಬಿ ಅದು ಹೆಂಗೆ ತುಂಬ್ಯಾಳ ಅಂತೇಳಿ ನೋಡೋಣ ಬರ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ಯಾಳ.
ನೋಡ್ರಿ ಬಾಗಿಲು ತಗ ಎಷ್ಟು ಮಸ್ತ್ ಡಿಸೈನ್ ಹಾಕ್ಯಾಳ. ಈ ಕಡೆ ಆ ಕಡೆ ಈ ಕಡೆ ಕೊಬ್ಬು ಹಾಕ್ಯಾಳ, ಕುಂಬಳಕಾಯಿ ಹಾಕ್ಯಾಳ, ಇದು ಕೊಡ ಹಾಕ್ಯಾಳ, ಕೊಡ ಸುತ್ತೂರ ರಂಗೋಲಿ ಹಾಕ್ಯಾಳ, ಕಲರ್ ತುಂಬಾಳಂಗೆ ಅಪ್ಪಾಜಿ ಇಟ್ಟು ಕಲ್ ಕಲರ್ ಸೇಮ್ ತುಂಬ್ಯಾಳ ಎಲ್ಲ. ಎರಡು ದೀಪ ಹಚ್ಚಾಳ, ಮತ್ತು ಸ್ನಾನ ಮಾಡ್ಯಾಳ. ಆ ಕಡೆ ಬಾಗ್ಲು ತುಂಬ ಬಾಗ್ಲು ಮುಂದೆ ಹಾಕ್ಯಾಳ. ಹೆಂಗೆ ಹಾಕ್ಯಾಳ ಅಂತ ನೋಡೋಣ ಬನ್ನಿ. ಇಲ್ಲಿ ಬಾಗ್ಲು ಮುಂದೆ ಫ್ರೆಂಡ್ಸ್ ಕೊಡ ಹಾಕ್ಯಾಳ, ಬೇಸ್ ಚೆನ್ನಾಗಿ ಹಾಕಿದ್ಲು. ಓಡಾಡ್ಬಿಟ್ಟಾರ ಬಾಗ್ಲು ಮುಂದೆಲ್ಲ, ಅದಕ್ಕಾಗಿ ಎಲ್ಲ ಅಳಸೋಗ್ಬಿಟ್ಟತೆ. ಶಂಕರಮ್ಮನ ಕುಂದ್ರಸಾಳ, ಎರಡು ದೀಪ ಹಚ್ಚಾಳ. ಆ ಕಡೆ ಬಾಗ್ಲು ತೆಗಿ ಬಾಗ್ಲು ತಕ ಇಲ್ಲಿ ಬಾಗ್ಲು ಮುಂದಾಗನೆ ಶಂಕರಪ್ಪನ ಕುಂದ್ರಸಾಳ ನೋಡ್ರಿ. ಆ ಕಡೆ ಬಾಗ್ಲು ಈ ಕಡೆ ಬಾಗ್ಲು ಎರಡು ಬಾಗ್ಲಿಗೆ ಆ ಕಡೆಗನ ಒಂದು ಕುಂಬಳಕಾಯಿ ಹಾಕ್ಯಾಳ, ರಂಗೋಲಿ ಹಾಕ್ಯಾಳ. ಅದು ಸೈಡಿಗೆ ಐತಲ್ಲ, ಏನು ಅಳಸೋಗಿಲ್ಲ, ಬೇಸೈತೆ. ಫಸ್ಟ್ ಟೈಮ್ ಹಾಕ್ಯಾಳ, ಅದ್ರಾಗ ಸಿಂಪಲಾಗಿ ಮಾಮೂಲು ಹಾಕ್ಯಾಳ, ಬೇಸ್ ಸಿಂಪಲಾಗಿ ಬಂದಿರೋ ಡಿಸೈನ್ ಹಾಕ್ಯಾಳ. ಸುತ್ತೂರಂಗೆ ರಂಗೋಲಿ ಸುತ್ತೂರ ಡಿಸೈನ್ ಹಾಕ್ಯಾಳ, ಹೂವುಗಳು ಹಾಕಿ ಆಕೆ ಬಂದಂಗೆ ಹಾಕ್ಯಾಳ. ಇವಾಗ ಅವರೆಲ್ಲ ಅವಾಗೆ ಸ್ನಾನ ಮಾಡಿ ರೆಡಿ ಆಗ್ಯಾರ. ಬಟ್ಟೆ ಗಿಟ್ಟೆ ಎಲ್ಲ ಹೊಸ ಬಟ್ಟೆ ಉಟ್ಕೊಂಡಾಳ. ಅಯ್ಯಮ್ಮ ಸೀರೆ ಉಟ್ಕೊಂಬಿಟ್ಟಾಳ ಇವತ್ತು ಸಂಕ್ರಾಂತಿ ಹಬ್ಬ ಅಂತೇಳಿ. ಇನ್ನು ಅಡುಗೆ ಮಾಡಿಲ್ಲ, ಅಡುಗೆ ಏನೇನು ಮಾಡ್ತೀನಿ ಇವತ್ತು ಅಂತೇಳಿ ಹಬ್ಬದ ಅಡುಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂತ ನಾನು. ಹಾಂ ಫ್ರೆಂಡ್ಸ್, ಬದ್ನೆಕಾಯಿ ಮಾಡಕ್ಕೆ ಇಟ್ಕೊಂತೀನಿ ಫಸ್ಟು. ಬದ್ನೆಕಾಯಿ ಮಾಡೋದಲ್ಲ ಆ ಕಡೆ ಒಲೆಗೆ ಅನ್ನಕ್ಕೆ ಇಟ್ಕೊಂತೀನಿ. ಫಸ್ಟು ಬದ್ನೆಕಾಯಿ ಆಲೂಗಡ್ಡೆ ಕೊಯ್ದು ಉಪ್ಪಾಕಿ ಸ್ವಲ್ಪ ನೀರಿನಾಗ ಒಂದು ಎರಡು ನಿಮಿಷ ನೆನಿಟ್ಟಿನಿ ನೋಡ್ರಿ. ಕೊಯ್ದಿರ್ತೀವಲ್ಲ ಈ ಥರ ಎಲ್ಲ ಬೇಯಿಸ್ತು ಬೆಳ್ಳಗೆ ಹಂಗೆ ಉಪ್ಪು ಹಾಕಿ ಸ್ವಲ್ಪ ತೊಳ್ಕೊಂತಿದ್ದೀನಿ. ಅಲ್ಲ ಕೊತ್ತಂಬರಿ ಅವಾಗೆ ಮಿಕ್ಸಿ ಹಾಕಿ ಇಟ್ಕೊಂಬಿಟ್ಟಿನಿ. ಅಲ್ಲ ಕೊತ್ತಂಬರಿ ಕೊಬ್ಬರಿ ಎಲ್ಲ ಇಲ್ಲಿ ಬಟ್ಲ್ದಾಗ ಉಪ್ಪು, ಅರ್ಶಿನ ಪುಡಿ, ಖಾರ ಪುಡಿ, ಧನಿಯಾಲ ಪುಡಿ ಎಲ್ಲ ತಗೊಂಡು ಇಲ್ಲಿ ಇಟ್ಕೊಂಡಿನಿ. ಇವಾಗ ಒಗ್ಗರಣೆ ಹಾಕ್ಯಂತೀನಿ. ರೇಖಾ, ಫಸ್ಟು ಪಾತ್ರೆ ಕಾಯ್ಸಕ್ಕೆ ಇಟ್ಬಿಟ್ಟಿನಿ, ಆಮೇಲೆ ಎಣ್ಣೆ ಹಾಕ್ಯಂತೀನಿ. ರೇಖಾ, ಕಶ್ ಅಜಯ್, ಅಲ್ಲಿ ಎಣ್ಣೆ ಡಬ್ಬೆ ಕೊಡಪ್ಪ, ಕೊಡು ಕೊಡು ಜಲ್ದಿ ಕೊಡು.
ಹ್ಞೂ ಏನಂತ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನುಗ್ತೀನಿ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಇವಾಗ ಬೇಸು ಪಾತ್ರೆ ಕಾದತ್ತೆ, ಎಣ್ಣೆ ಹಾಕ್ಯಂತಿದ್ದೀನಿ. ಎಣ್ಣೆ ಹಾಕ್ಯಂದಿನಿ ಒಂದು ಸ್ವಲ್ಪ, ಸ್ವಲ್ಪ ಕರಿಬೇವು ಸಾಸಿವೆ ಜೀರಿಗೆ ಹಾಕ್ಯಂತಿದ್ದೀನಿ. ಇವಾಗ ಎಣ್ಣೆ ಬೇಯಿಸ್ಕೊಳತ್ತಲ್ಲ, ಅವೇ ಕೊಯ್ದು ಇಟ್ಕೊಂಡಿರ ಆಲೂಗಡ್ಡೆ ಬದ್ನೆಕಾಯಿ ಹಾಕ್ಯಂಬಿಡ್ತೀನಿ.
ನಾನು ಹಾಕ್ತೀನಿ.
ಬ್ಯಾಡ ಸರ್ಕ ಒಂದು ದೊಡ್ಡ ಸರ್ಕ.
ಆಲೂಗಡ್ಡೆ ಬದ್ನೆಕಾಯಿ ಹಾಕಿದ್ಮೇಲೆ ಒಂದೆರಡು ನಿಮಿಷ ಬೇಯಿಸಿ ಪ್ಲೇಟ್ ಮುಚ್ಚಿಬಿಡ್ತೀನಿ.
ಹ್ಮ್
ಕೈ ಇಕ್ಬಾರ್ದು, ತೆಗಿ ಆಗ್ಯದ ತೆಗಿ. ಹ್ಞೂ ತೆಗಿ.
ಹ್ಮ್
ಇದು ಇದು ರೊಟ್ಟಿ ಹಿಂದಕ್ಕೆ ನೋಡು. ಹ್ಞೂ ಬೇಯಿಸಿ ಇಟ್ಕೊಂಡು ಹೋಗ, ಚೆಲ್ಬೇಡ. ಇವಾಗ ಸ್ವಲ್ಪ ಅರ್ಶಿನ ಪುಡಿ, ಖಾರ ಪುಡಿ. ಸೆಲ್ ಬಂದ ಅಲ್ಲಿ ಇಡು, ಹೋಗೋಣ ಅಲ್ಲಿ ಇಡು, ಅಲ್ಲೇ ಇಡು, ಅಲ್ಲೇ ಇಡು, ಕೆಳಗಿಡು. ಅಡ್ಡ ಸರಿ. ಅಲ್ಲಿ ಉಪ್ಪು ಐತಿ ಕಡಿ ಬಾ. ಒಂದು ಚೀಟಿ, ಒಂದು ಚೀಟಿ ಹಾಕ್ಕೊಂಡಿನಿ ಖಾರ ಪುಡಿ, ಸ್ವಲ್ಪ ಜಾಸ್ತಿನೇ ಹಾಕ್ಯಂದಿನಿ. ಇವಾಗ ಸ್ವಲ್ಪ ತಿರ್ಸ್ಕೊಂಬಿಡ್ತೀನಿ. ಇವಾಗ ಬೇಯಿಸಿ ತಿರ್ಸ್ಕೊಂಡಿನಲ್ಲ, ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಪ್ಲೇಟ್ ಮುಚ್ಕೊಂಬಿಡ್ತೀನಿ ಒಂದು ಎರಡು ನಿಮಿಷ. ರುಚಿ ತಕ್ಕಷ್ಟು ಉಪ್ಪು, ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಬಿಡ್ತೀನಿ. ಒಂದೆರಡು ನಿಮಿಷ ಆದಮೇಲೆ ಬೇಯಿಸಿ ಮಗ್ಗಿದ್ಮೇಲೆ ಆಮೇಲೆ ಮಿಕ್ಸಿ ಹಾಕ್ಯಂಡ್ರೆ ಇಟ್ಟಂದಿರ ಮಸಾಲೆ ಎಲ್ಲ ಹಾಕ್ಯಂಡು ಒಂದು ಸ್ವಲ್ಪ ತಿರ್ಸ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿ ನೀರು ಪ್ಲೇಟ್ ಮುಚ್ಚಿಬಿಡ್ತೀನಿ. ಇವೆರಡು ಒಳಕ್ಕಿಟ್ಟು ಬಾ ಅವ್ವ, ಚೆಲ್ಬೇಡ, ಅವೆರಡು ಒಳಕ್ಕಿಟ್ಟು ಬಾ. ಫ್ರೆಂಡ್ಸ್, ಈಗ ಎರಡು ನಿಮಿಷ ಆಗೈತಲ್ಲ, ಬೇಯಿಸಿ ಎಣ್ಣೆಗೆ ಮಗ್ಗಿರ್ತಾವ. ಈಗ ಪ್ಲೇಟ್ ತಕ್ಕಂಡು ಬೇಯಿಸಿ ತಿರ್ಸ್ಕೊಂಬಿಡೋದು ಒಂದ್ಸಲ. ಫಸ್ಟ್ ಒಂದು ಎರಡು ನಿಮಿಷ ಎಣ್ಣೆ ಯಾಕೆ ಮಗ್ಸ್ಬೇಕಂದ್ರೆ ಸ್ವಲ್ಪ ಬೇಯಿಸಿ ಮೆತ್ತಗತ್ತಾವಲ್ಲ ಎಣ್ಣೆಗ, ಆಮೇಲೆ ಮಸಾಲೆ ಹಾಕ್ಮೇಲೆ ಜಲ್ದಿ ಕುತ್ತಾವ. ಅದಕ್ಕಾಗಿ ಫಸ್ಟ್ ಎರಡು ನಿಮಿಷ ಎಣ್ಣೆಗೆ ಮಗ್ಸ್ಕೊಂಡು ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಬೇಯಿಸಿ ಮಗ್ಗ್ಯಾವ ನೋಡ್ರಿ. ಈ ಥರ ಅವಾಗೆ ಆಲ್ರೆಡಿ ಎಣ್ಣೆಗೆ ಸ್ವಲ್ಪ ಮಗ್ಗಿರ್ತಾವಲ್ಲ, ಮಸಾಲೆ ಹಾಕ್ಮೇಲೆ ಜಲ್ದಿ ಕುತ್ತಾವ. ಇವಾಗ ಮಿಕ್ಸಿ ಹಾಕೊಂಡ್ರೆ ಮಸಾಲೆ ಹಾಕ್ಕೊಂಬಿಡ್ತೀನಿ. ನಂಗೆ ಎಷ್ಟು ಬೇಕಷ್ಟು ನೀರು ಹಾಕ್ಯಂತ ಇದ್ದೀನಿ.
ರೊಟ್ಟಕ್ಕ ಅಂದಕ ಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಯಂಡು ನಾನು ಒಂದ್ಸಲ ಬೇಯಿಸಿ ತಿರ್ಸ್ಕೊಂಬಿಡ್ತೀನಿ. ಇವಾಗ ಸ್ವಲ್ಪ ಧನಿಯಾಲ್ ಪುಡಿ ಹಾಕ್ಯಂತ ಇದೀನಿ. ಇವಾಗ ಇನ್ನೊಂದ್ಸಲ ಬೇಯಿಸಿ ತಿರ್ಸ್ಕೊಂಡು ಮಸಾಲೆ ಪುಡಿ ಹಾಕ್ಯಂಡಿನಲ್ಲ, ಆಯ್ತಿದೆ ಲಾಸ್ಟಿನ ನೀರು ಇನ್ನೊಂದ್ಸಲ ಹಾಕ್ಯಂಬದಿಲ್ಲ. ಬೇಸ್ ಕುದಿಯಕ್ಕೆ ಬಿಟ್ಬಿಡ್ತೀನಿ ಒಂದು ಹತ್ತು ನಿಮಿಷ ಮಂಗ. ಬೇಸ್ ಕುದ್ಬಿಟ್ರೆ ಆಲೂಗಡ್ಡೆ ಬದ್ನೆಕಾಯಿ ಬೇಸ್ ಕುದ್ದಾವಿಲ್ಲ ನೋಡ್ಕೊಂಡು ಆಮೇಲೆ ಇಳಿಸ್ಕೊಂಬೋದು. ಈ ಕಡೆಗೆ ಅನ್ನಕ್ಕೆ ಇಟ್ಕೊಂಬಿಡ್ತೀನಿ ಇವಾಗ. ಫ್ರೆಂಡ್ಸ್, ಇವಾಗ ಈ ಕಡೆ ಅನ್ನ ಇಟ್ಕೊಂಡ್ ಅನ್ನಕ್ಕೆ ಇಟ್ಕೊಂಡಿನಲ್ಲ, ಅಡುಗೆ ಎಲ್ಲ ಆಗಷ್ಟೊತ್ತಿಗೆ ಎಲ್ಲ ಕೆಲ್ಸಕ್ಕೆ ಹೋಗಿ ಬರ್ತಾರಲ್ಲ, ಎಲ್ಲ ಟೈಮ್ ಸರಿಯಾಗತ್ತೆ ಇವೆಲ್ಲ ಮಾಡಿದ್ರೆ ನನಗೆ. ಅವಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತೀವಲ್ಲ, ಅವಾಗ ನೋಡಿಸ್ ನಿಮಗೆ ರೊಟ್ಟಿ, ಎಳ್ಳು ಪುಡಿ ಮತ್ತು ಮಾದಲ್ ಪುಡಿ, ಅನ್ನ, ಬದ್ನೆಕಾಯಿ ಟೇಸ್ಟ್ ಹೆಂಗೈತೆ ಅಂತೇಳಿ ಅವಾಗ ಹೇಳ್ತೀನಿ ನಿಮಗೆ. ಎಲ್ಲ ಮಾಡಿಟ್ಕೊಂತೀನಿ, ಅಷ್ಟೊತ್ತಿಗೆ ರೆಡಿ ಆಗ್ತದಲ್ಲ. ಇವಾಗ ಅಡುಗೆಲ್ಲ ಆಯ್ತಲ್ಲ, ಏನೇನು ಮಾಡ್ಕೊಂಡಿನಿ ಇದು ಮಹಾ ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಮಾಡ್ಕೊಂಡಿನಿ ಅಂತ ನೋಡಿಸ್ತೀನಿ ಬನ್ನಿ. ಎಳ್ಳು ಹಚ್ಚಿದ ರೊಟ್ಟಿ, ರೊಟ್ಟಿ ನೋಡ್ರಿ, ಬೇಸ್ ಕಡಕ್ ರೊಟ್ಟಿ ಆದಂಗೆ ಆಗ್ಯಾವ. ರಾತ್ರಿ ಫ್ಯಾನಿಗೆಲ್ಲ ಇಟ್ಟಿದ್ದೆಲ್ಲ ಬೇಸ್ ಕಡಕ್ ರೊಟ್ಟಿ ಆದಂಗೆ ಆಗ್ಯಾವ. ಹಿಂಗಿದ್ರೆ ಪುಡಿ ಜೊತೆ ತಿಂಬಕ ಭಾಳ ಟೇಸ್ಟಾಗಿರ್ತಾವ, ರೊಟ್ಟಿ ಆದಷ್ಟು ಟೇಸ್ಟ್ ಬರ್ತಾವ. ಇದು ಶೇಂಗಾ ಪುಡಿ, ಇದು ಎಳ್ಳು ಪುಡಿ, ಎರಡು ಸೇರಿ ಹಿಂಗೆ ಉಂಡೆ ಕಟ್ಕೊಂಡಿನಿ ನೋಡ್ರಿ. ಸ್ವಲ್ಪ ಉಂಡೆ ಕಟ್ಕೊಂಡಿನಿ ಈ ಥರ ಎಲ್ಲ. ಇವಾಗ ತಿಂಬಕ ಇನ್ನು ಹೆಚ್ಚಿದ್ದೆಲ್ಲ ಒಂದು ಡಬ್ಬೆಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ಹಿಂಗೆ ಕಂಡಿದ್ರೆ ಒಳಗೆಲ್ಲ ಬೂಜು ಬೂಜು ಬರ್ತಾವಲ್ಲ, ಅದಕ್ಕಾಗಿ ಅಷ್ಟು ಕಟ್ಟಿಲ್ಲ ನಾನು, ಎಷ್ಟು ಬೇಕು ಅಷ್ಟೇ ಕಟ್ಕೊಂಡಿನಿ. ಇದು ಅನ್ನ ಬದನೆಕಾಯಿ ರೆಡಿ ಆಗೈತೆ ನೋಡ್ರಿ. ಇಷ್ಟೇ ನಾನು ಸಿಂಪಲಾಗಿ ಮಾಡ್ಕೊಂಡಿನಿ ಅಡುಗೆ ಸಂಕ್ರಾಂತಿಗೆ. ಇನ್ನು ಇಂಥವು ಸಜ್ಜೆ ಉಂಡೆ ಮಾಡ್ತಂತ ಹೇಳಿದ್ದೆಲ್ಲ ನೆಕ್ಸ್ಟ್ ವಿಡಿಯೋದಾಗ ಅದು ಹೆಂಗೆ ಮಾಡ್ಕೊಂತಂತೇಳಿ ಏನೇನು ಐಟಮ್ ತಂದಿನಂತ ನೆಕ್ಸ್ಟ್ ವಿಡಿಯೋದಾಗ ನೋಡಿಸ್ ನಾನು. ಇವತ್ತು ಮಾಡೋಕ್ಕಾಗಿಲ್ಲ, ಇಷ್ಟೇ ಮಾಡ್ಕೊಂಡಿನಿ ಸಿಂಪಲಾಗಿ ಹಬ್ಬದ ಅಡುಗೆ. ಸಾಯಂಕಾಲ ಬರೋಷ್ಟೊತ್ತಿಗೆ ಟೈಮ್ ಆಗತ್ತಲ್ಲ, ಅದಕ್ಕೆ ಇವಾಗೆಲ್ಲ ರೆಡಿ ಆಯ್ತಲ್ಲ, ನೋಡ್ಸೋದಿ ನೋಡ್ರಿ. ಇಷ್ಟೇ ಮಾಡ್ಕೊಂಡ್ರಿ ಅದು. ಇವಾಗ ಪುಡಿ ರೊಟ್ಟಿ ತಿಂದು ಟೇಸ್ಟ್ ಹೇಳ್ತೀನಿ ಹೆಂಗೈತೆ ಅಂತೇಳಿ. ತಗೊಂಬತ್ತೀನಿ ಹ್ಞೂ ನೋಡ್ರಿ, ಕಡಕ್ ರೊಟ್ಟಿ ಇದ್ದಂಗೆ ಇದಾವ, ಬೇಸಾರವಲ್ಲ, ಪಟ ಪಟ ಅಂತವ.
ಪಟ ಪಟ ಮಕ್ಕಳವು.
ಹಿಂಗಿದ್ರೆ ಬೇಸ್ ತಿಂಬಕ.
ನಾನು
ಹ್ಞೂ ಹ್ಞೂ
ಸ್ವಲ್ಪ
ಸಿಹಿ ಕರೆಕ್ಟ್ ಆಗೈತೆ, ಭಾಳ ಸೂಪರಾಗಿರ್ತತೆ. ಈ ಹಬ್ದಾಗ ಅಂದರೆ ಭಾಳ ಟೇಸ್ಟಾಗಿರ್ತಾವೆ ರೊಟ್ಟಿ ಆಗಲಿ, ನಾವು ಉಂಡೆ ಮಾಡ್ಕೊತೀವಲ್ಲ ಅವಾಗಲಿ, ಹೊಸ ಬೆಳೆ ಬೆಳೆದಿರ್ತಾರಲ್ಲ ರೈತರು, ಅದಕ್ಕಾಗಿ ಇವಾಗ ಸಜ್ಜೆ ಶೇಂಗಾ ಬೀಜ ಭಾಳ ಸೂಪರಾಗಿರ್ತೈತಿ. ಈ ಹಬ್ದಾಗ ಮಾತ್ರ ಈ ತಿಂಗಳು ಯಾವಾಗನ ಮಾಡ್ಕೊಂಡ್ಲಿ ಭಾಳ ಟೇಸ್ಟಾಗಿರ್ತಾವ.
ಇಲ್ಲ.
ಓಕೆ, ಸಂಕ್ರಾಂತಿ ಬಂದು ಮೇನು ಸಜ್ಜೆ ರೊಟ್ಟಿ, ಎಳ್ಳು ಪುಡಿ, ಶೇಂಗಾ ಪುಡಿ ಮಾಡ್ತಾರೆ.
ಹ್ಮ್.
ಅದಕ್ಕಂದ್ರೆ ಭಾಳ ಟೇಸ್ಟಾಗಿರ್ತಾವಲ್ಲ, ಅದಕ್ಕೆ ಈ ತಿಂಗಳೆಲ್ಲ ಅದೇ ಮಾಡ್ತಾರೆ.
ಮ.
ಒಂದು ತಿಂಗ್ಳು ಇಟ್ಕೊಂಡು ತಿಂದ್ರಗನೆ ಭಾಳ ಟೇಸ್ಟಾಗಿರ್ತತೆ ಈ ಹಬ್ದಾಗ ಮಾತ್ರ. ಹ್ಞೂ ತಿನ್ನು, ಇದಾ ತಿನ್ನು. ಹ್ಞೂ ಆಯ್ತಾ? ಇಷ್ಟೇ ನೋಡಿ ಫ್ರೆಂಡ್ಸ್, ಭಾಳ ಸೂಪರಾಗಿದಾವ ಉಂಡೆಗನೆ.
ಅಮ್ಮ.
ಹ್ಞೂ ಇದು ಎರಡು ಸೇರಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ನೋಡ್ರಿ. ಇವಾಗ ಸಿಹಿ ಕರೆಕ್ಟ್ ಆಗ್ಯಾವ, ಭಾಳ ಟೇಸ್ಟ್ ಕೂಡ ಇದಾವ. ಯಾಕಂದ್ರೆ ಶೇಂಗಾ ಬೀಜ ಎಳ್ಳು ಎಲ್ಲ ಮಿಕ್ಸ್ ಮಾಡಿ ರುಬ್ಬಿರ್ತೀವಲ್ಲ, ಅದಕ್ಕಾಗಿ ಇನ್ನೂ ಭಾಳ ಟೇಸ್ಟ್ ಬರ್ತಾವೆ ಈ ಹಬ್ಬದಾಗ.
ಗಿಟ್ಟಿನೇ.
ಹ್ಞೂ ತಿನ್ನು, ಹ್ಞೂ ತಿನ್ನು.
ಅಮ್ಮ.
ಇಷ್ಟೇ ನೋಡಿ ಫ್ರೆಂಡ್ಸ್.
ಇಕ್ಲ.
ಇವಾಗ ಅನ್ನ ಬದ್ನೆಕಾಯಿ ಊಟ ಮಾಡ್ಬಿಡ್ತೀನಿ.
ಇಕ್ಲ. ಇಕ್ಲ. ಅಪ್ಪ, ಇಕ್ಲ. ಹ್ಮ್ ಇಕ್ಲ. ಅಮ್ಮ, ಒಂದು ಬಿಲ್ಲಿ ಕವಿ ಅಂಗಡಿಗ ನುಂಗಿದೆ ಒಟ್ಟಕ್ಕದೆ.
ಹ್ಞೂ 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 ಬಾ, ಅನ್ನ ಸಾರು ಬಾ, ಉಣ್ ಬಾ.
ಯಾಕೆ?
ಬೇಸ್ಕೊ ಚಕ್ ಚಕ ಬಕ್ಕಲಕ್ಕೆಂದು. ಹ್ಞೂ ಕಾ ಬೇಸ್ ಕರೆಕ್ಟ್ ಆಗೈತೆ ಫ್ರೆಂಡ್ಸ್. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತೆ. ಕೌನ್ಕ
ನಾನು ತಿನ್ನುವಳೆ ಅಂತೀನ.
ತಿಂದ್ಮೇಲೆ. ಆಯ್ತು ಫ್ರೆಂಡ್ಸ್, ಈ ವಿಡಿಯೋಲ್ಲಿ ಮುಗಿಸೋದೀನಿ. ಭಾಳ ಸೂಪರ್ ಅಂದ್ರೆ ಸೂಪರ್ ಆಗೈತೆ ಹಬ್ಬದ ಅಡುಗೆ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ನಾನು ಹೆಂಗೆಲ್ಲ ಮಾಡ್ಕೊಂತ ಅಂತೇಳಿ ನೋಡಿಸ್ತೀನಿ ನಿಮಗೆ. ಅದು ಭಾಳ ಟೇಸ್ಟಾಗಿರ್ತಾವ, ನೀವು ಮಾಡ್ಬೇಕಾರ ಗ್ಯಾರಂಟಿ ನೋಡಿಸ್ತೀನಿ ಅವು ಹೆಂಗೆ ಮಾಡ್ಕೊಂಬಂದು ಅಂತೇಳಿ. ಈ ವಿಡಿಯೋ ಇಲ್ಲೇ ಮುಗಿಸೋದಿನಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿದಾರೆಲ್ಲ ತಪ್ಪದೇ ಲೈಕ್ ಮಾಡಿರಿ. ಇನ್ನೂ ಭಾಳಷ್ಟು ಜನಕ್ಕೆ ರೀಚ್ ಆದರೆ ಭಾಳಷ್ಟು ಜನ ನೋಡ್ತಾರಲ್ಲ, ನೋಡ್ದಾರಲ್ಲ ಸಬ್ಸ್ಕ್ರೈಬರು ಗ್ಯಾರಂಟಿ ಆಗ್ರಿ. ಯಾಕಂದರೆ ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತೈತೆ, ನೀವೇ ಫಸ್ಟ್ ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.